ರಾತ್ರಿ ಎರಡು ಗಂಟೆಗೆ ಎದ್ದೇಳಿದ್ದೀವಿ. ಐದನೇ ದಿವಸದ padayatre ಇದು. ಹಾಗೆ ನಿಮ್ಮನ್ನ ಅಪ್ಡೇಟ್ ಮಾಡ್ತಾಯಿದ್ದೀನಿ. ದಿನ ಎಷ್ಟೊತ್ತಿಗೆ ಎದ್ದೇಳ್ತೀವಿ, ಏನು ಮಾಡ್ತೀವಿ, ಹೇಗೆ ನಡ್ಕೊಂಡು ಹೋಗ್ತೀವಿ ಅನ್ನೋದನ್ನು ಅದನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ನಮ್ಮ ಪಾದಯಾತ್ರೆಗಳೆಲ್ಲ ಕ್ಯೂವಲ್ಲಿ ರೆಡಿ ಆಗಿದ್ದಾರೆ. ಇವಾಗ ಒಂದು ವಿಸಿಲ್ ಹಾಕಿ ಮಂಜುನಾಥ ಸ್ವಾಮಿ ಘೋಷಣೆಗಳನ್ನ ಕೂತ್ಕೊಂಡು ದೇವ್ರ ನಾಮ ಸ್ಮರಿಸ್ಕೊಂಡು ರೆಡಿ ಆಗ್ತೀವಿ. ಹಾಗಾಗಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಬರಲಿ, ನಮ್ಮ ಅಧ್ಯಕ್ಷರು ಬಂದಿದ್ದಾದ್ಮೇಲೆ ಎಲ್ಲ ರೆಡಿಯಾಗಿ ಹೊರಡ್ತೀವಿ. ಜೈ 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 ಜೈ. ಈ ರಾತ್ರಿ ಎರಡು ಗಂಟೆಗೆ ಏನಕ್ಕೆ ಎದ್ದೇಳೋದು ಅಂತಂದರೆ, ಹಾಗಾಗಿ ತೋರಿಸ್ತಾ ಇದ್ದೀನಿ. ರಾತ್ರಿ ಎರಡು ಗಂಟೆಗೆ ಎದ್ದೇಳೆ ಈ ತಣ್ಣಗಿರೋ ಹೊತ್ತಿನಲ್ಲಿ ಜಾಸ್ತಿ ದೂರ ಕ್ರಮಿಸ್ಬೋದು, ಮತ್ತು ನಡೆಯೋದಕ್ಕೂ ಒಳ್ಳೆ ಅನುಕೂಲ ಆಗುತ್ತೆ. ಹಾಗಾಗಿ ತೋರಿಸ್ತಾ ಇದ್ದೀನಿ ಅಲ್ವಾ, ಅದಕ್ಕೆ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಪಾದಯಾತ್ರೆಗಳೆಲ್ಲ ರೆಡಿ ಹೊರಟ್ರು. ನಾನು ಇವ್ರ ಜೊತೆ ಹೊರಡ್ತಾ ಇರೋದು. ಹಾಸನ ಹೈವೇ ರೋಡಲ್ಲಿ ಚನ್ನರಾಯಪಟ್ಟಣದ ಹತ್ರ ಜೋಗಿಪುರ ಇರೋ ಊರು. ಈ ಊರಲ್ಲಿ ಸುಮಾರು ಹದಿನೈದು ಇಪ್ಪತ್ತು ವರ್ಷದಿಂದ ಬರೋ ಪಾದಯಾತ್ರೆಗಳಿಗೆ ರಾಗಿ ಮಾಲ್ಟು, ಕಡಲೆಪುರಿ ಕೊಡ್ತಾರೆ. ಆ ದಾನಿಗಳು ತೋರಿಸ್ತೀನಿ. ಹಾಗೆ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ವರ್ಷದವರೆಗೂ ಈ ಥರ ದಾನ ಮಾಡ್ತಾಯಿದ್ದಾರೆ. ನೋಡಿ, ಇದೆಲ್ಲ ರಾಗಿ ಮಾಲ್ಟು. ಹಾಂ, ರಾಗಿ ಮಾಲ್ಟು ಮತ್ತು ಟೀ ಎಲ್ಲ ವ್ಯವಸ್ಥೆ ಮಾಡ್ತಾರೆ. ನೋಡಿ, ಕಡಲೆಪುರಿ ಒಂದು ಕಡೆ, ನೋಡಿ ರಾಗಿ ಮಾಲ್ಟು ಒಂದು ಕಡೆ ವಿತರಿಸ್ತಾ ಇದ್ದಾರೆ. ಇವರು ಅಕ್ಕವರು ಸುಮಾರು ಹದಿನೈದರಿಂದ ಇಪ್ಪತ್ತು ವರ್ಷದವರೆಗೂ ಈ ಥರ ಪಾದಯಾತ್ರೆಗಳಿಗೆ ಕಲ್ಪಿಸ್ತಾ ಇದ್ದಾರೆ. ಹಾಗಾಗಿ ನೋಡಿ, ಟೀನೂ ಇದೆ. ನೋಡಿ, ಟೀನೂ ಕೊಡ್ತಾ ಇದ್ದಾರೆ. ಇಲ್ಲಿ ನಮ್ಮ ಪಾದಯಾತ್ರೆಗಳು ಮತ್ತು ನೋಡಿ, ಮ dharmasthala ಮಂಜುನಾಥನ ಫೋಟೋ ಇಟ್ಕೊಂಡು dharmasthala ಪಾದ ಪಾದಯಾತ್ರೆಗಳಿಗೆ ಥರ ಎಲ್ಲ ವ್ಯವಸ್ಥೆ ಮಾಡಿ ಅನುಕೂಲ ಮಾಡ್ತಾಯಿದ್ದಾರೆ. ಹೊಟ್ಟೆ ಹಸ್ಕೊಂಡಿರ್ತಾರೆ. ಮತ್ತು ಈ ರಾಗಿ ಮಾಲ್ಟಿಂದ ಒಳ್ಳೆ ಎನರ್ಜಿ ಸಿಗುತ್ತೆ, ತಂಪು ಸಿಗುತ್ತೆ. ಹಾಗಾಗಿ ಕಡಲೆಪುರಿ ಕೊಟ್ಟು ಎಲ್ಲ ಪಾದಯಾತ್ರೆಗಳ ಅನುಕೂಲ ಮಾಡ್ತಾಯಿದ್ದಾರೆ. ಹಾಗಾಗಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ ಸರ್, ನಮಸ್ಕಾರ.
ನಮಸ್ತೆ.
ನಮ್ಮ ದೊಡ್ಡಮ್ಮ ತಾಯಿ padayatre ಸಮಿತಿ ಅಧ್ಯಕ್ಷರಾದಂಥ ತಿಮ್ಮೇಗೌಡರು ಈ ಜಾಗದ ಬಗ್ಗೆ ಮತ್ತು ಇಲ್ಲಿ ಕೊಡುವ ರಾಗಿ ಮಾಲ್ಟ್ ಬಗ್ಗೆ ಸುಮಾರು ಎಷ್ಟು ವರ್ಷದಿಂದ ಕೊಡ್ತಾ ಇದ್ದಾರೆ ಅಂತ ಎಲ್ಲ ಸವಿರವಾಗಿ ಹೇಳ್ತಾರೆ, ತಿಳ್ಕೊಳ್ಳೋಣ ಬನ್ನಿರಿ. ಕೊಡ್ರ ನಮಸ್ಕಾರ.
ನಾನು ನಮಸ್ತೆ. ನಾನು ಶುರು ಮಾಡಿ ಆಗಲೇ ಹದಿನೈದು ವರ್ಷ ಆಯಿತು.
ಹಾಂ
ನಾನು ಶುರು ಮಾಡಿದಾಗಿಂದನೂ ಕೊಡ್ತಾನೆ ಅವ್ರು ಹದಿನೈದು ವರ್ಷದಿಂದನೂ.
ಹಾಂ ಹಾಂ
ಇಲ್ಲಿ ಬಂದು ಸೇವಾರ್ಥ ಮಾಡಿ ಒಂದು ಅರ್ಧ ಗಂಟೆ ರೆಸ್ಟ್ ಮಾಡಿ ಮುಂದೆ ಪಯಣ ಬೆಳೆಸ್ತೀವಿ.
ಹಾಂ ನೋಡಿ, ಇದೇ ಥರನೇ ಪಾಪ ಬರೋ ಪಾದಯಾತ್ರೆಗಳೆಲ್ಲ ಇಲ್ಲಿ ಬಂದು ತಂಗಿ ವಿರಾಮ ಪಡೆದು ನೋಡಿ ಈ ಥರ ಕಡಲೆಪುರಿ ತಿಂದು ರಾಗಿ ಮಾಲ್ಟ್ ಕುಡಿದು ಹೋಗ್ತಾ ಇರ್ತಾರೆ. ಹಾಗೆ ತೋರಿಸಿ ನೋಡ್ಕೊಳ್ಳಿ. ಇದು ಇಲ್ಲಿನ ವಿಶೇಷ. ಈ ಜಾಗದಲ್ಲಿ ಬಿಟ್ಟು ಇನ್ನು ಬೇರೆ ಜಾಗದಲ್ಲಿ ಎಲ್ಲೂ ರಾಗಿ ಮಾಲ್ಟ್ ಸಿಗಲ್ಲ, ಎಲ್ಲೂ ಸಿಗಲ್ಲ, ಇದೊಂದೇ ಜಾಗ.
ಸಿಗಲ್ಲ ಸಿಗಲ್ಲ, ಇದೊಂದೇ ಜಾಗ ರಾಗಿ ಮಾಲ್ಟ್ ಸಿಗೋದು.
ಹಾಗಾಗಿ
ಅದೇ ಕಾಫಿ ಟೀ ಹಾಲು ಬೇರೆ ಕಡೆ ಸಿಗುತ್ತೆ, ರಾಗಿ ಮಾಲ್ಟ್ ಎಲ್ಲೂ ಸಿಗಲ್ಲ.
ಎಲ್ಲ ಸಿಗುತ್ತೆ, ರಾಗಿ ಮಾಲ್ಟ್ ಮಾತ್ರ ಇಲ್ಲೇ ಅಲ್ವಾ?
ಹ್ಞೂ ಹೌದು.
ನೋಡಿ ಸ್ನೇಹಿತರೆ, ಹೀಗೆ ಆಟೋ ವೀರಾಂಜನೇಯ ಅಂತೇಳಿ ತೋರಿಸ್ತೀನಿ ನೋಡಿ ಹೇಗಿದೆ ಅಂತೇಳಿ ನೀವು ಹೇಳಿ.
ಆಟೋ ವೀರಾಂಜನ
ಮತ್ತು ಇನ್ನೊಂದೇನಂತಂದರೆ, ಇಲ್ಲಿ ಪ್ರತಿ ವರ್ಷ ಬಂದು ಹೋಗ್ತೀನಿ ನಾನು. ಇದು ಏನಕ್ಕೆ ಅಂತಂದರೆ ಇದು ಐದು ಆರನೇ ವರ್ಷ, ಆರು ವರ್ಷನೂ ಬಂದಿದ್ದೀನಿ. ಹಾಂ, ಈ ದೇವಸ್ಥಾನ ತುಂಬ ವಿಶೇಷವಾದ್ದು. ನನಗಂತೂ ಒಳ್ಳೇದಾಗ್ತದೆ, ನನಗೂ ಒಳ್ಳೇದಾಗತ್ತೆ. ಆಗಲಿಲ್ಲ ಅಂದರೂ ಪರವಾಗಿಲ್ಲ, ದೇವ್ರಿಗೆ ಹೋಗ್ಬೇಕು. ನೋಡಿ ವಿಗ್ರಹ ಹೇಗಿದೆ ಅಂತ ನೀವೇ ಹೇಳಿ. ನೋಡಿ ತೋರಿಸಿ ನೋಡಿ, ಒಂದೊಂದು ಒಂದೊಂದು ಸ್ವಲ್ಪ ಸ್ವಲ್ಪನೇ ಹಂಗೆ ತೋರಿಸ್ತಾ ಇರ್ತೀನಿ, ನೋಡ್ಕೊಳ್ಳಿ. ಈ ಆಂಜನೇಯಂದು ಸುಮಾರು ಸರಿ ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೀನಿ. ಹಾಗೇ ನೋಡಿ. ಜೈ ಆಂಜನೇಯ,
ವೀರಾಂಜನ
ಜೈ ವೀರಾಂಜನೇಯ. ತುಂಬ ಅದ್ಭುತವಾಗಿದೆ, ನೋಡ್ಕೊಳ್ಳಿ. ಹಾಂ, ನನ್ನೆಲ್ಲ ಸ್ನೇಹಿತರಿಗೆ ಇವತ್ತು ಚನ್ನರಾಯಪಟ್ಟಣ ಟೌನ್ ಒಳಗಡೆ ಆಂಜನೇಯ ಸ್ವಾಮಿ ದೇವಸ್ಥಾನ ನೋಡಿಕೊಂಡು ಹೀಗೆ ಬಂದ್ವಿ. ಮತ್ತು ಇವತ್ತು ಮಟ್ನವಿಲ್ ಹತ್ರ ಇರೋ maadihalli ಹತ್ರದಿಂದ ಹಿಡಿದು
shantigrama toll toll
shantigrama ದ ಹತ್ರ ಟೋಲ್ ಹತ್ರ ಇವತ್ತು ನಮ್ಮ ನೈಟ್ ಆಲ್ಟು. ಹಾಗಾಗಿ ತೋರಿಸ್ತಾ ಇದ್ದೀನಿ ನಿಮಗೆ. ನಾನು ನಮ್ಮ ಸ್ನೇಹಿತರೆಲ್ಲ ಬಂದಿದ್ದೀವಿ, ನಡ್ಕೊಂಡು ಬರ್ತಾ ಇದ್ದೀವಿ. ಹಾಗೆ ತೋರಿಸ್ತಾ ಇದ್ದೀವಿ. ಅಣ್ಣ ಕುಮಾರಣ್ಣ, ಇವತ್ತು ಎಷ್ಟು ಕಿಲೋಮೀಟ್ರು
ವಾವ್, ಆಲೆ ಮೂವತ್ತೈದರಿಂದ ನಲ್ವತ್ತು ಕಿಲೋಮೀಟರ್ ಹೋಗ್ತಾ ಇದ್ದೀವಿ.
ಹೋಗ್ತಾ ಇದ್ದೀವಿ? ಇನ್ನೂ ಆನ್ the way ಇನ್ನೂ ಎಷ್ಟು ದೂರ ಆಗ್ಬೋದು ಚನ್ನರಾಯಪಟ್ಟಣದಿಂದ?
ಇನ್ನ ಒಂದು ಹತ್ತು ಕಿಲೋಮೀಟರ್ ಆಗ್ಬೋದು.
ಹತ್ತು ಹತ್ತರಿಂದ ಹದಿನೈದು ಹದಿನೈದು ಹದಿನೆಂಟರಿಂದ ಇಪ್ಪತ್ತು.
ಹತ್ತಲ್ಲಪ್ಪ, ಚನ್ನರಾಯಪಟ್ಟಣದ ಹದಿನೆಂಟರಿಂದ ಇಪ್ಪತ್ತು ಕಿಲೋಮೀಟರ್ ಆಗ್ತದೆ. ಹಾ
ನೋಡಿ ಸ್ನೇಹಿತರೆ, ಈ padayatre ಅಷ್ಟೊಂದು ಸುಲಭ ಅಲ್ಲ ನಡೆಯೋದು.
ಹಾ.
ಬೆಳಗ್ಗೆ ರಾತ್ರಿ ಎರಡು ಗಂಟೆಗೆ ಎದ್ದೇಳಿದ್ದು ನಡ್ಕೊಂಡು ಹೋಗ್ತಾ ಇದ್ದೀವಿ. ಹಾಗೆ ಇನ್ನೂ ಮುಂದೆ ತುಂಬ ದೂರ ಇದೆ, ಹಾಗಾಗಿ ಇಷ್ಟು ವಿಡಿಯೋ ಮಾಡಿ.
ಈ ಥರ ಪಾದಯಾತ್ರೆಗಳು ಬರ್ತಾ ಇರ್ತಾರೆ. ಇದು ಹಾಸನ ಹೈವೇ. ಇಲ್ಲಿ ಹಾಸನ ಹೈವೇ ಅಲ್ಲಿ ಎಂಟ್ರೆನ್ಸ್ ಆಗಿದ ತಕ್ಷಣ ಚನ್ನರಾಯಪಟ್ಟಣದಿಂದ ಭಕ್ತಾದಿಗಳ್ಗ ಪಾದಯಾತ್ರೆಗಳ್ಗ ತಿಂಡಿ ವ್ಯವಸ್ಥೆ ಮಾಡಿದ್ದಾರೆ. ಪಾಪ ತುಂಬ ಐದಾರು ವರ್ಷದಿಂದ ಇದೇ ಥರ ತಿಂಡಿ ವ್ಯವಸ್ಥೆ ಮಾಡಿ ಪಾದಯಾತ್ರೆಗಳಿಗೆ ಹಂಚಿಕೆ ಮಾಡ್ತಾ ಇದ್ದಾರೆ. ಪಾಪ ಹುಡುಗನೂ ಪಾಪ ಚಳಿಯಲ್ಲಿ ನಡ್ಕೊಂಡು, ಹಾಂ ಚಳಿಯಲ್ಲಿ ನಡ್ಕೊಂಡು ಈ ಥರ ಮಾಡ್ತಾ ಇದ್ದಾನೆ, ಗ್ರೇಟು. ನೋಡಿ ಎಲ್ಲ ಪಾದಯಾತ್ರೆಗಳು ಬರ್ತಾನೆ ಇರ್ತಾರೆ, ಇದೇ ಥರ ತಿಂಡಿ ತಿನ್ಕೊಂಡು ಬರ್ತಾನೆ ಇರ್ತಾರೆ. ನೋಡಿ ಪಾಪ ಟ್ರ್ಯಾಕ್ಟ್ರಲ್ಲಿ ತುಂಬ್ಕೊಂಬಂದು ಎಲ್ಲ ನೀಟಾಗಿ ನೋಡಿ ನೀಟಾಗಿ ರೆಡಿ ಮಾಡಿರ್ತಾರೆ. ಹಾಗಾಗಿ ತೋರಿಸ್ತಾ ಇದ್ದೀನಿ ನಿಮಗೆ. ಅಣ್ಣ, ಎಷ್ಟು ವರ್ಷದಿಂದ ಈ ಥರ ಮಾಡ್ತಾಯಿದ್ದೀರಾ ಪಾದಯಾತ್ರೆಗಳೀಗ?
ನಾವು ಸುಮಾರು ಒಂದು ಹದಿನೈದು ವರ್ಷದಿಂದ ಮಾಡ್ತೀವಿ.
ಹದಿನೈದು ವರ್ಷದಿಂದ. ಅಣ್ಣ, ಬರೋ ಪಾದಯಾತ್ರೆಗಳೆಲ್ಲ ತಿಂತಾರಾ?
ಮುಕ್ಕಾಲ್ ಭಾಗ ಎಲ್ಲ ತಿಂತಾರೆ.
ಮುಕ್ಕಾಲು ಭಾಗ ಎಲ್ಲ ತಿಂತಾರೆ. ಯಾಕಂದರೆ ಅವರು ಮಾಡ್ಕೊಂಬಂದಿರ್ತಾರೆ, ಅವ್ರದ್ದು ವೇಸ್ಟ್ ಆಗಬಾರ್ದು.
ಇಲ್ಲ, ಆಲ್ಮೋಸ್ಟ್ ಗ್ರೂ ಗ್ರೂಪಲ್ಲಿ ಬರೋ ಅಂಥವ್ರು ಮಾತ್ರ ತಿನ್ನಲ್ಲ.
ಹಾಂ, ಬೇರೆಯವ್ರು ಜಾಸ್ತಿ ಜನ ಬರ್ತಾರೆ,
ಗ್ರೂಪ್ಗಿಂತ ಹೆಚ್ಚಾಗಿ ಗ್ರೂಪ್ಗಿಂತ ಹೆಚ್ಚಾಗಿ ವಾಲಂಟ್ರಿಯಾಗಿ ಬರೋದೇ ಜಾಸ್ತಿ.
ವಾಲಂಟ್ರಾಗಿ ಬರೋರು ಜಾಸ್ತಿ. ಈ ಸರಿ ಏನು ಕಡಿಮೆ ಅನಿಸುತ್ತೆ ಜನ.
ಇಲ್ಲ, ಈ ಸಲನೇ ಜಾಸ್ತಿ ಅನ್ಸುತ್ತೆ.
ಹೌದಾ? ನಮ್ಗೆ ಎಲ್ಲೂ ರೋಡಲ್ಲಿ ಕಾಣಿಸ್ಲಿಲ್ಲ, ಅದಕ್ಕೆ ಕೇಳೋಣ ಅಂತೇಳಿ.
ನೀವು ಲಾಸ್ಟಲ್ಲಿ ಹೋಗ್ತಾ ಇದ್ದೀರಾ.
ಹೌದೇನೋ? ಹಂಗಂದ್ರೆ ಮುಂದೆ ಎರಡು ದಿವಸದಿಂದ ಹೋಗವ್ರೆ.
ಇನ್ನ ಮುಂದೆ ಎರಡು ಮೂರು ದಿವಸದಿಂದ ಮುಂದೆ ಹೋಗೋರು.
ಹಾಂ ಹಾಂ ನೋಡಿ ಈ ಥರ ಪಲಾವ್ ಮಾಡಿದ್ದಾರೆ ಯಜಮಾನ್ರು. ಪಲಾವು ಮತ್ತು ಮೊಸರು ಬಜ್ಜಿ ಮಾಡಿ ಎಲ್ರಿಗೂ ಸರ್ವ್ ಮಾಡ್ತಾಯಿದ್ದಾರೆ ನಮ್ಮ ಮಂಜುನಾಥ್ ಸರ್. ಫುಲ್ ಬಿಸಿಲು, ಬೇವು ನೀರು ಸೋರ್ತಾ ಇದ್ದಾವೆ ನೋಡಿ.
ನಡ್ಕೊಂಡು ಹೋಗ್ತಾ ಇದೀವಿ.
ಸ್ನೇಹಿತರೆಲ್ಲ ನಡ್ಕೊಂಡು ಹೋಯ್ತಾ ಇದ್ದೀವಿ. ಇವತ್ತು ಬಿಸಿಲು ಸಿಗಾಕೊಂಡಿದ್ದೀವಿ. ಹೇಗೆ ಅನ್ಸುತ್ತೆ ನನ್ನ ಸ್ನೇಹಿತರು ಕೇಳೋಣ. ಹೇಳಿ ಗುರುಗಳೇ, ಹೇಗಿದೆ ಇವತ್ತು?
ಹೇಳಪ್ಪ ರಾಜಪ್ಪ.
ಹೆಂಗಿದೆ ಇವತ್ತಿನ ಅಡುಗೆ? ಫುಲ್ ಬಿಸಿಲು, ಬಿಸಿಲಲ್ಲಿ ಬೆವರು ನೀರು ಸೋರ್ತಾ ಇದ್ದಾವೆ. ಹಾಂ, ಬನ್ನಿನೆಲ್ಲ ನೆಂದೋಗದಲ್ಲ?
ಏ
ಹೌದು ಹೌದು,
ಹಾಂ,
ಏನ್ ನೆಂದಿಲ್ಲ ಅಂತ ಕೇಳ್ರಿ.
ಎಂತೋಗಿದೆ.
ಎಲ್ಲ ನೆಂದೋಗಿದ್ದಾವೆ. ಹಾಗಾಗಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಪಾದನ padayatre ಅನ್ನೋದು ಅಷ್ಟೊಂದು ಸುಲಭ ಅಲ್ಲ. ಹೊಸ್ದಾಗಿ ಬರೋರ್ಗಂತೂ ಭಾರಿ ಕಷ್ಟನೇ. ನೋಡಿ ಇವು ಹೊಸ ಎತ್ತುಗಳು, ಇವು ಹಿಂದ್ಗಡೆ ಇರೋವು ಹೊಸಬ್ರು ನೋಡಿ.
ನಾವು ಆರಾಮಾಗಿ ಬರ್ತಾ ಇದೀವಿ, ನಾವು ಹೊಸಬ್ರೇನೆ, ನಾವು ಆರಾಮಾಗಿ ಬರ್ತಾ ಇದೀವಪ್ಪ,
ಹಾಂ, ಇನ್ನೂ ನಡ್ಕೊಂಡ್ ಬರ್ತಾ ಇದ್ದಾರೆ ಹುಡುಗರು.
ಬರ್ತಾ ಇದೀವಿ.
ಹಾಗೆ ತೋರಿಸ್ತಾ ಇದ್ದೀನಿ. ಇನ್ನು ಇನ್ನೊಂದೇನಂತಂದರೆ, ಈ ಪಾದಯಾತ್ರೆಯಲ್ಲಿ ನಾವು ಹೆಂಗೆ ನಡಿತೀವೋ ತಣ್ಣಗಿರೋ ಹೊತ್ತಿನಲ್ಲಿ ನಡಿಬೇಕು. ಎರಡು ಗಂಟೆ ರಾತ್ರಿಗೆ ಎದ್ದೇಳ್ತೀವಲ್ಲ, ಆವಾಗ ಹೆಂಗೆ ನಡಿತೀವೋ ಹಂಗೆ ಅಲ್ಲಿ ನಡೆದಾಗ ಇಲ್ಲಿ ದಾರಿ ಸಾಗ್ತಾ ಇರಬೇಕು. ಹಾಗೆ ಸಾಗಿದ್ರೆ ಮಾತ್ರ ನಡೆಯೋಕ್ಕೆ ಸಾಧ್ಯ, ಇಲ್ಲಾಂದರೆ ಇಲ್ಲ. ಹಾಗಾಗಿ ನಿಮಗೆ ಈ padayatre ಬಗ್ಗೆ ತಿಳಿಸ್ತಾ ಇದ್ದೀನಿ.